ಶ್ರೀಮಠದಲ್ಲಿ ಚನ್ನವೀರ ಶರಣರ 29ನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಜರುಗುವುದು. ದಿನಾಂಕ 15ರಂದು ಮಹಾತ್ಮರ ಬೆಳಕು ದರ್ಶನ ಕಾರ್ಯ ಏನು ಪ್ರವಚನ ಮುಕ್ತಾಯಗೊಳ್ತದೆ. 16ನೇ ತಾರೀಕು ಚನ್ನವೀರ ಶರಣರ ಮಹಾರಥೋತ್ಸವ ಜರುಗುವುದು. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ 51 ಜೋಡಿ ಸಾಮೂಹಿಕ ವಿವಾಹಗಳು ಜರುಗ್ತವೆ. ನಾಡಿನ ಅನೇಕ ಭಕ್ತರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ದರ್ಶನಾಶೀರ್ವಾದವನ್ನು ಪಡ್ಕೋತಿದ್ದಾರೆ. ಬಳಗಾನೂರಿನ ಜಾತ್ರೆ ಅಂತಂದರೆ ತೇರಿಗೆ ಬರೀ ಉತ್ತತ್ತಿ ಅಂತ ಅಷ್ಟೇ ಸೀಮಿತ ಅಲ್ಲ, ಇಡೀ ನಾಡಿನ ಸರ್ವ ಜನಾಂಗವನ್ನು ಕೂಡಿಸುವಂಥ ಒಂದು ಮನಸ್ಸು ಶ್ರೀಮಠದಿಂದ ಆಗ್ತದೆ. ಆ ಒಂದು ಕಾಯಕವನ್ನು ಪರಮಪೂಜ್ಯ ಶಿವಶಾಂತವೀರ ಶರಣರು ಮಾಡ್ತಾ ಇದ್ದಾರೆ. 12ನೇ ಶತಮಾನದ ಶರಣ ಬಸವಣ್ಣ ಮಾಡಿರ್ತಕ್ಕಂಥ ಕಾಯಕವನ್ನು ನಮ್ಮ ಈ ಯುಗದಲ್ಲಿ ಯಾರು ಮಾಡ್ತಾರಂದರೆ ಅದು ಪರಮಪೂಜ್ಯ ಶಿವಶಾಂತವೀರ ಶರಣರು ಅಂತೇಳಿ ನಾ ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಎಲ್ಲ ಕರ್ನಾಟಕ ರಾಜ್ಯ, ಇಡೀ ನಮ್ಮ ದೇಶದ ಭಕ್ತರು ಕೂಡ, ನಾಡಿನ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಭಕ್ತರು, ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ಭಕ್ತರು ಶ್ರೀಮಠದ ಭಕ್ತರಿದ್ದಾರೆ. ಅವರೆಲ್ಲರೂ ನಮ್ಮ ಬಳಗಾನೂರಿನ ಚಿಕ್ಕೇನಕೊಪ್ಪದ ಚನ್ನವೀರ ಶರಣರ 29ನೇ ಜಾತ್ರಾ ಮಹೋತ್ಸವಕ್ಕೆ ತಾವೆಲ್ಲರೂ ಬಂದು ಶ್ರೀಮಠದ ಪಾಲ್ಗೊಂಡು, ಜಾತ್ರೆಯಲ್ಲಿ ಪಾಲ್ಗೊಂಡು ಪೂಜ್ಯರ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಾನು ಕೋರಿಕೊಳ್ಳುತ್ತೀನಿ.